Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ತಪ್ಪದೆ ನಾವು ಗಣಪತಿಯನ್ನು ಪೂಜಿಸುವಂಥ ದಿನ. ಆದರೂ ಅದರ ಜೊತೆ ಅಷ್ಟಮಿ ತಿಥಿ ಬಂದಿದೆ ಸ್ನೇಹಿತರೆ. ತುಂಬ ಜನ ಅಕ್ಕ ನಾವು ಪಂಚಮಿ ಪೂಜೆಗಳು ಮಾಡ್ಕೊಂಡಿಲ್ಲ, ಅಷ್ಟಮಿ ತಿಥಿ ಬಂದರೆ ಮಾಡ್ಕೊಳ್ಬಹುದಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಯಾವ ದಿನಗಳಲ್ಲಿ ನೀವು ಮಿಸ್ ಆಗಿರ್ತೀರೋ ಆ ದಿನ ಬುಧವಾರ ಅಷ್ಟಮಿ ಬಂದಿದೆ. ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಕಾಲಭೈರವನನ್ನು ಪೂಜಿಸುವಂಥ ಹಾಗೂ ವಾರಾಹಿ ದೇವಿಯನ್ನು ಆರಾಧಿಸುವಂಥ ಶಕ್ತಿದಾಯಕವಾದ ದಿನ. ಯಾಕಂದರೆ ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಒಳ್ಳೆ ದಿನಗಳು, ಒಳ್ಳೆ ಸಮಯ, ಈ ರೀತಿ ಒಂದೊಂದು ದಿನಕ್ಕೂ ಕೂಡ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದು ಇರುತ್ತೆ. ನಾವು ಅಷ್ಟಮಿ ಅಂತ ಹೇಳಿದ್ರೆ ಕಾಲಭೈರವನನ್ನು ಪೂಜಿಸುವಂಥ ಒಂದು ಶಕ್ತಿ ಹೊಂದಿರುವಂಥ ದಿನ. ಶಿವಾಲಯಗಳಲ್ಲೇ ಕಾಲಭೈರವನ ಮತ್ತೊಂದು ರೂಪ ಅನ್ನೋದು ಇರುತ್ತೆ. ನೀವು ಕಾಲಭೈರವನ ದೇವಸ್ಥಾನಕ್ಕೆ ಏನಾದರೂ ಹೋದರೆ, ಸಾಧ್ಯ ಆದರೆ ನಾವು ಅಲ್ಲಿಗೆ ಹೋದಾಗ ಈ ಕೂಷ್ಮಾಂಡ ದೀಪವನ್ನು ಹಚ್ಬಿಟ್ಟು ಬರಬಹುದು ನಿಮಗೆ ಸಾಧ್ಯ ಆದರೆ. ಈ ರೀತಿ ಹಚ್ಚಿದಾಗ ಎಷ್ಟೇ ದೊಡ್ಡ ಶತ್ರುಗಳಿದ್ದರೂ, ಶತ್ರುಗಳಿಂದ ನಿಮಗೆ ಸಮಸ್ಯೆಗಳಾಗ್ತಾಯಿದ್ರು ಅಥವಾ ನಿಮಗೇನೆ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಅದನ್ನು ಪರಿಹಾರ ಮಾಡೋದಕ್ಕೆ ಅಂತಲೇ ಕೂಷ್ಮಾಂಡ ದೀಪ ಅನ್ನೋದು ಇದೆ. ಚಿಕ್ಕದಾಗಿ ನೀವು ಬೂದುಗುಂಬಳಕಾಯಿಯನ್ನು ತಗೊಂಡು ಎರಡು ಭಾಗ ಮಾಡಿ ಅದನ್ನು ಅದರಲ್ಲಿರುವಂಥ ತಿರುಳನ್ನು ತೆಗೆದು ಎಣ್ಣೆ ಹಾಕಿ ನಾವು ಅರಿಶಿನ ಕುಂಕುಮ ಇಟ್ಟು ದೀಪ ಹಚ್ಚುವಂಥದ್ದು ಕೂಷ್ಮಾಂಡ ದೀಪ. ಇದನ್ನು ಮನೆಯ ಬಾಗಿಲತ್ರ ಕೂಡ ಮಾಡ್ತಾರೆ, ಅಥವಾ ಅಷ್ಟಮಿ ತಿಥಿಯ ದಿನ ಮಾತ್ರ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ದೇವಸ್ಥಾನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಅಥವಾ ಈ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಏಳ ತೀರದೆ ಇರುವಂಥ ಸಮಸ್ಯೆಗಳು ಇರುತ್ತಲ್ವ, ಅಂತಹವರು ಈಸಿಯಾಗಿ ಕಾಳು ಮೆಣಸಿನ ದೀಪ ಹಚ್ಚಿ. ದೀಪದಲ್ಲಿ ಎಂಟು ಕಾಳು ಮೆಣಸನ್ನು ತಗೊಂಡಿದ್ದೆ ನಾವು ಹಾಕ್ಬಿಟ್ಟು ದೀಪ ಹಚ್ಚಿದಾಗ ಅದು ಕಾಳು ಮೆಣಸಿನ ದೀಪಾರಾಧನೆ ಆಗುತ್ತೆ. ಇರುವಂಥ ಒಂದು ಕಷ್ಟ ಅಂತ ಹೇಳ್ತೀವಿ ನೋಡಿ, ಏನು ಮಾಡಿದ್ರೂ ಪರಿಹಾರ ಅನ್ನೋದು ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಅಂಥವರು ಈ ದೀಪಾರಾಧನೆ ಮಾಡ್ಕೊಳ್ಳಿ. ಮುಖ್ಯವಾಗಿ ನಾವು ಕಾಲಭೈರವನ ಹತ್ತಿರ ನಾಯಿಗಳಿರುತ್ತೆ. ನಾವು ಸಾಕಿದಂಥ ನಾಯಿಗಳಾಗಿರಬಹುದು, ಬೀದಿ ನಾಯಿ ಆಗಿರಬಹುದು, ಹಾಲು, ಬಿಸ್ಕೆಟು, ಊಟ ಏನಾದರೂ ಕೊಡಬಹುದು. ಇದನ್ನು ಕೊಡುವಾಗ ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಬೀದಿ ನಾಯಿಗಳಿಂದ ಮನುಷ್ಯರಿಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ. ನಾವು ನಮ್ಗೆ ಒಳ್ಳೇದಾಗಲಿ ಅಂತ ನಾವೇನೋ ಮಾಡೋಕ್ಕೆ ಹೋಗ್ತೀವಿ, ಅದೇನಾದರೂ ಕಚ್ಚಿಬಿಟ್ರೆ ಅಂತ ಅದನ್ನೆಲ್ಲ ನೋಡ್ಕೊಂಡಿದ್ದೆ ಹುಷಾರಾಗಿ ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ನೀವು ಸಾಕು ನಾಯಿ ಇದ್ದರೆ ಅದನ್ನೇ ನೋಡಿಕೊಂಡ್ರೆ ಸಾಕಾಗುತ್ತೆ. ನೋಡಿಕೊಂಡು ಈ ಥರ ಬಿಸ್ಕೆಟು ಹಾಲು ಕೊಟ್ಟಾಗ ಯಾವುದೇ ಪೂಜೆ ಪುನಸ್ಕಾರ ಇಲ್ಲದೆ ಕೂಡ ನಾವು ಈ ಪರಿಹಾರವನ್ನು ಮಾಡ್ಕೊಂಡಿದ್ದೀವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮನೆಯಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಾಗಿರಬಹುದು ಅಥವಾ ಗಂಡು ಮಕ್ಕಳೇ ಆಗಿರಬಹುದು, ಸುಖ ಸುಮ್ಮನೆ ನೆಮ್ಮದಿ ಅನ್ನೋದೇ ಇರೋದಿಲ್ಲ ಮನಸ್ಸಿಗೆ. ಆ ಬಾಡಿಯಲ್ಲಿ ಏನೋ ಒಂಥರ ನೋವು, ಕೈ ಕಾಲು ಎಳೆಯುವ ರೀತಿ, ರಾತ್ರಿ ನಿದ್ದೆನೇ ಬರೋದಿಲ್ಲ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಕುತ್ಕೊಂಡ್ರೂ ಆಗೋದಿಲ್ಲ, ನಿಂತ್ಕೊಂಡ್ರೂ ಆಗೋದಿಲ್ಲ. ನಮಗೆ ತುಂಬಾ ಸುಸ್ತಾಗ್ತಾ ಇದೆ, ಮಲ್ಕೊಂಡ್ರೆ ಸಾಕು ಅನ್ನೋ ಥರ ಇರುತ್ತೆ. ಆದರೆ ಮಲ್ಕೊಂಡ್ರೆ ನಮ್ಗೆ ನಿದ್ದೆ ಬರೋದಿಲ್ಲ, ಈ ಥರ ಫೀಲ್ ಆಗ್ತಾ ಇರುತ್ತೆ. ಮನಸ್ಸಿಗೆ ಯಾವತ್ತೂ ಆಗದೇ ಇರುವಷ್ಟು ಏನೋ ನೋವು, ಕಷ್ಟ, ಒಂಥರ ಏನು ಸಮಸ್ಯೆ ಇರೋದಿಲ್ಲ. ಆಗ್ಲೂ ಆವಾಗಲೂ ಕೂಡ ಒಂಥರ ಬಾಧೆ ಅನ್ನಿಸ್ತಾ ಇರುತ್ತೆ. ರೀಸನ್ನೇ ಗೊತ್ತಿರೋದಿಲ್ಲ, ಯಾಕೆ ಹಿಂಗಾಗ್ತಾ ಇದೆ ನಮಗೆ, ನಮ್ಮ ಜೀವನದಲ್ಲಿ ಏನಕ್ಕೆ ಹಿಂಗೆಲ್ಲ ನಡೀತಾ ಇದೆ ಅಂತ ಗೊತ್ತೇ ಆಗೋದಿಲ್ಲ. ಅಂತಹವರು ಸಿಂಪಲ್ಲಾಗಿ ಸ್ನೇಹಿತರೆ, ನೀವು ಎಷ್ಟು ನೀಟಾಗಿ ಇದನ್ನು ಮಾಡ್ಕೊಂಡ್ಬಿಟ್ರೆ ಅಷ್ಟೇ ಈಸಿಯಾಗಿ ಮನೆಯಲ್ಲಿ ಮುಖ್ಯವಾಗಿ ನಮಗೆ ಆ ಸಮಸ್ಯೆಗಳು ಯಾಕೆ ಈ ಥರ ರಿಪೀಟ್ ಆಗ್ತಾ ಇರುತ್ತೆ ಅಂದರೆ, ನಮ್ಮ ಅಕ್ಕಪಕ್ಕದಲ್ಲಿರುವಂಥವರು ಅಥವಾ ನಮ್ಮ ಸಂಬಂಧಿಕರು ಕಣ್ಣು ದೃಷ್ಟಿ ಹಾಕಿದಾಗ ಇದು ಎಲ್ಲವೂ ಆಗುತ್ತೆ. ಯಾಕಂದರೆ ಸ್ವಲ್ಪ ಚೆನ್ನಾಗಿ ಆಗ್ಬಿಟ್ವಿ, ಏನೋ ಒಂದು ಬಟ್ಟೆ, ವಸ್ತ್ರ, ವೆಹಿಕಲ್ ಏನೋ ಒಂದು ತಗೊಂಡಿದ್ದೀವಿ ಅಂದ್ಕೊಳ್ಳಿ, ಆವಾಗ ಕಣ್ಣಾಕ್ಬಿಡ್ತಾರೆ. ಇದ್ದಕ್ಕಿದ್ದಂಗೆ ನಮಗೆ ಮತ್ತೆ ಮತ್ತೆ ಕಷ್ಟಗಳು ರಿಪೀಟ್ ಆಗ್ತಾ ಇರುತ್ತೆ. ಇದು ಯಾಕೆ ಇಷ್ಟೊಂದು ಅಂದರೆ, ಆ ನರದೃಷ್ಟಿ ಅನ್ನೋದು ಅಷ್ಟು ಶಕ್ತಿ ಹೊಂದಿರುತ್ತೆ, ಅಷ್ಟು ಕೆಟ್ಟದಾಗಿ ಇರುತ್ತೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಅಷ್ಟಮಿ ತಿಥಿಯ ದಿನ ಸಂಜೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಮನೆಯನ್ನು ಒರೆಸ್ಕೊಂಡಾದ್ಮೇಲೆ ಮನೆಯಲ್ಲಿ ಯಾಕೋ ಇರೋದಕ್ಕೆ ಆಗೋದಿಲ್ಲ ನಮ್ಗೆ, ಈ ಥರ ಎಲ್ಲ ನಡೀತಾನೆ ಇದೆ ಅಂತ ಹೇಳ್ತಾರೆ ನೋಡಿ. ಅವರುಗಳು ಮನೆ ಒರೆಸ್ಕೊಂಡಾದ್ಮೇಲೆ ಇಷ್ಟೇ ಇಷ್ಟು ಶುದ್ಧವಾದಂಥ ನೀರಲ್ಲಿ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಮನೆಯಲ್ಲಿ ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಥರ ಪ್ರೋಕ್ಷಣೆ ಮಾಡಿದಾಗ ಏನಾಗುತ್ತೆ ಅಂದರೆ ನಕಾರಾತ್ಮಕ ಶಕ್ತಿಗಳು ಅಬ್ಸರ್ವ್ ಆಗುತ್ತೆ. ಅಂದರೆ ಅದನ್ನೆಲ್ಲನೂ ಅರಿಶಿಣದ ನೀರು ತೆಗೆದು ಹೊರಗಡೆ ಹಾಕುತ್ತೆ. ಆವಾಗ ಮನಸ್ಸು ನೆಮ್ಮದಿಯಾಗಿರುತ್ತೆ, ಮನೆಯಲ್ಲಿ ಇರೋದಕ್ಕೆ ಒಂಥರ ಶಾಂತವಾಗಿರುತ್ತೆ, ಚೆನ್ನಾಗಿರುತ್ತೆ, ನಮಗೆ ಖುಷಿಯಾಗಿ ಹ್ಯಾಪಿಯಾಗಿ ಇರಬಹುದು. ಇನ್ನು ನಮ್ಮ ಮನೆಯಲ್ಲಿ ಸದಾ ಕಾಲ ಜಗಳ, ಕಿರಿಕಿರಿ, ಕೈ ಕಾಲು ಒಂಥರ ಸುಸ್ತು, ಎಳೆಯೋ ಥರ, ಯಾವುದ್ರಲ್ಲೂ ನಮಗೆ ಆಸಕ್ತಿನೇ ಇಲ್ಲ ಅನ್ನೋ ಥರ ಇದ್ದರೆ ಮಕ್ಕಳು ದೊಡ್ಡೋರು ಯಾರೇ ಇರಬಹುದು, ಎಲ್ರಿಗೂ ಕೂಡ ಈ ಪರಿಹಾರ ತುಂಬಾ ಸೂಕ್ತವಾಗಿರುತ್ತೆ. ಯಾಕಂದರೆ ನಮಗೆ ಈ ಪರಿಹಾರವನ್ನು ನಾವು ಮಾಡ್ಕೊಂಡ್ಮೇಲೆ ಏನಾಗುತ್ತೆ ಅಂದರೆ, ಜೀವನದಲ್ಲಿ ನಮ್ಮ ಮನೆಯಲ್ಲೂ ಕೂಡ ಒಂದೊಂದೊಂದೊಂದೇ ಆ ಸಮಸ್ಯೆ ಅನ್ನೋದು ಬಗೆಹರಿತಾ ಬರುತ್ತೆ. ಅದು ಬಂದಾಗ ಆ ಶಕ್ತಿ ಅನ್ನೋದು, ಅಂದರೆ ಕೆಟ್ಟ ಶಕ್ತಿ ಅನ್ನೋದು ಹೊರಟೋಗುತ್ತಲ್ವ. ನಾವು ಮುಟ್ಟಿದ್ದೆಲ್ಲ ಬಂಗಾರ ಅನ್ನೋ ಥರ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ. ನಾಲ್ಕು ಕಡೆಯಿಂದ ಈ ನಮಗೆ ಗುರುಬಲ ಜಾಸ್ತಿ ಆದಾಗ ನಾಲ್ಕು ಕಡೆಯಿಂದ ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ಅದಕ್ಕೆ ಗಾಜಿನ ಲೋಟದಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡು ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಬೇಕು. ಅರಿಶಿಣದ ನೀರು ಅಷ್ಟೊಂದು ಪ್ರಾಮುಖ್ಯತೆ ಅನ್ನೋದಿದೆ. ಅದಕ್ಕೋಸ್ಕರ ಇನ್ನು ಒಂದು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ಬೇಕು. ತಂತ್ರ ಪರಿಹಾರಗಳಲ್ಲಿ ಸಾಸಿವೆಗೆ ತುಂಬ ಶಕ್ತಿ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರು, ಕೆಟ್ಟದ್ದನ್ನು ಮಾಡಿದರು, ಶತ್ರುಗಳಿದ್ದರು, ಶತ್ರುಗಳಿಂದ ನಮಗೆ ತೊಂದರೆ ಪಡ್ತಾಯಿದ್ರು, ಎಲ್ಲವನ್ನು ಕೂಡ ಇದು ಹೇಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸಾಸಿವೆಯನ್ನು ಯಾರು ತಗೊಂಡು ಅಷ್ಟಮಿಯ ದಿನ ಮುಖ್ಯವಾಗಿ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವ್ರ ಜೀವನ ತುಂಬ ಸುಂದರವಾಗಿರುತ್ತೆ. ಇದನ್ನು ನೀವು ಅರಿಶಿಣದ ನೀರಲ್ಲಿ ಹಾಕಬೇಕು. ಸ್ವಲ್ಪ ಸಾಸಿವೆ ಇದನ್ನು ಹಾಕಿಬಿಟ್ಟಿದ್ದು ಏನು ಮಾಡಬೇಕು ಅಂದರೆ ನಿಮ್ಮ ತಲೆಯ ಸುತ್ತ ಸುತ್ತಬೇಕು. ಏಳು ಸಾರಿ ಸುತ್ತಿದಾಗ ನೀ ಈಗ ಹೇಳಿದೆ ಅಲ್ವಾ, ಈ ಪ್ರಾಬ್ಲಮ್ಸ್ ಎಲ್ಲ ಕೂಡ ನಿಮ್ಮ ಮನೆಯಲ್ಲೇ ಆಗಿರಬಹುದು, ನಿಮ್ಮ ಮೇಲೇ ಆಗಿರಬಹುದು. ಬಂದಾಗ ಆ ನೆಗೆಟಿವನ್ನು ಅದು ತಗೊಳ್ಳುತ್ತೆ. ಸೀದಾ ತಗೊಂಡೋಗಿದ್ದೆ ನಮ್ಮ ಹತ್ತಿರದಲ್ಲೇ ಚರಂಡಿ ನೀರು ಆ ಥರ ಇರುತ್ತಲ್ವ, ಅವುಗಳಲ್ಲಿ ಬಿಸಾಕ್ಬಿಟ್ಟು ಬರಬೇಕು. ಚರಂಡಿಯಲ್ಲಿ ಏನು ಮಾಡಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ತುಂಬ ಜನ ಹೊರ್ಗಡೆಯಿಂದ ಹಾಗೆ ವಾಪಸ್ ಮನೆ ಒಳಗಡೆ ಬಂದುಬಿಡ್ತಾರೆ. ಆ ತಪ್ಪನ್ನು ಮಾಡಬೇಡಿ. ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ಪೂರ್ತಿಯಾದಂಥ ರಿಸಲ್ಟ್ ನಮ್ಗೆ ಸಿಗಬೇಕು ಅಂದರೆ ಮನೆಯ ಹೊರ್ಗಡೆನೇ ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಈ ಪರಿಹಾರ ಮಾಡಿ ತಗೊಂಡೋಗಿ ಚೆಲ್ಲಿಬಿಟ್ಟು ಬಂದ ಮೇಲೆ ಇಷ್ಟು ಮಾಡ್ಕೊಂಡು ಬನ್ನಿ, ನೀವು ಅಂದ್ಕೊಂಡಿರುವ ಕಾರ್ಯಗಳೆಲ್ಲವೂ ನಡೆಯುತ್ತೆ.